Audio Jungle.
ಬಾರಿ ಆಯ್ಕೆ ಮಾಡಿ
ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸೋಮವಾರ ಹತ್ತು ಮೂವತ್ತಕ್ಕೆ ಕೋಲಾರ ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಲು ಹೊರಟ ಕೆಎಚ್ ಮುನಿಯಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತತ ಏಳು ಬಾರಿ ಗೆದ್ದು ಈ ವಿಧಾನಸಭಾ ಕ್ಷೇತ್ರಕ್ಕೆ ರೈಲುಗಾಡಿಯನ್ನ ಉಡುಗೊರೆಯಾಗಿ ನೀಡಿದ್ದೇನೆ.
ಭಾರತ ದೇಶದ ದಾಖಲೆಯನ್ನು ನಿಲ್ಲಿಸಿದ ಕಾರ್ಯಕರ್ತರಾದಂಥ ಎಲ್ಲ ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು ಧನ್ಯವಾದಗಳು.
ದೇಶಾದ್ಯಂತ ಅನೇಕ ಕೆಲಸ ಕಾರ್ಯಗಳು ಮಾಡಿದ್ದೇನೆ.
ಬಹುತೇಕ ದಕ್ಷಿಣ ಭಾರತದಲ್ಲಿ
ಮತದಾರರು ಅವನ್ನೆಲ್ಲ ಗುರುತಿಸಿ ನನಗೆ ಬೆಂಬಲ ನೀಡಿ.
ಕೋಲಾರ ಜಿಲ್ಲೆ ಪಾರ್ಲಿಮೆಂಟಲ್ಲಿ
ಕೋಮುವಾದಿ ಪಕ್ಷ ಬಿಜೆಪಿಯನ್ನ ನಿರ್ನಾಮ ಮಾಡಲು ಎಲ್ಲರೂ ಒಂದಾಗಿ ಮುಂದಾಗಿ ಕಾಂಗ್ರೆಸ್ ಪಕ್ಷವನ್ನ ಬಲಗೊಳಿಸಿ ಎಂದು ಮಾತನಾಡಿದರು.
ಭಾರತ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ನಲವತ್ತು ನಾಲ್ಕು ಸದಸ್ಯರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದರೆ ಬ್ರೇಕ್ ಇಲ್ಲದೆ ಇರೋದು ಒಬ್ಬೇ ಒಬ್ಬ ಸದಸ್ಯನು ಕೋಲಾರ ಕ್ಷೇತ್ರದ ಸದಸ್ಯರು. ಅದು ಕೋಲಾರ ಚಿಕ್ಕಬಳ್ಳಾಪುರ ಕ್ಷೇತ್ರ ಅತಿ ಎತ್ತರದ ಗೌರವದಲ್ಲಿದೆ. ಸೀನಿಯಾರಿಟಿಯನ್ನು ನೋಡಿ ಪ್ಯಾನಲ್ ಆಫ್ ಚೇರ್ಮನ್ ಲೋಕಸಭಾದಲ್ಲಿ ಸ್ಪೀಕರ್ ಆಬ್ಸೆನ್ಸಲ್ಲಿ ಸ್ಪೀಕರ್ ಕೆಲಸವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅಂದರೆ ಆ ಕೀರ್ತಿ ಕೋಲಾರ ಜನರ ಮೇಲೆ ವಿಶ್ವಾಸವನ್ನು ಇಟ್ಟು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಮತ್ತೊಮ್ಮೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನಾನು ಎಲ್ಲ ಮುಖಂಡರು, ಕಾರ್ಯಕರ್ತರು, ಶಾಸಕರು, ಜಿಲ್ಲಾ ಪರಿಷತ್, ತಾಲೂಕು ಅಸೆಂಬ್ಲಿ, ಗ್ರಾಮ ಪಂಚಾಯಿತಿ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಕೂಡ ಮನವಿ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷ ಒಂದು ಜಾತ್ಯತೀತ ಪಕ್ಷ, ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯವನ್ನು ತಂದಂಥ ಪಕ್ಷ. ಈ ರಾಷ್ಟ್ರದ ಹಿಂದೂ, ಮುಸಲ್ಮಾನ್, ಕ್ರೈಸ್ತರನ್ನು ಒಗ್ಗೂಡಿಸಿ ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಹುರಿದುಂಬಿಸಿದಂಥ ಪಕ್ಷ. ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯವನ್ನು ತಂದು ಆ ಅಂದು ಇದ್ದಂಥ ಎಲ್ಲ ಧರ್ಮದ ಎಲ್ಲ ಜನರಿಗೂ ಕೂಡ ನ್ಯಾಯ ದೊರಕಿಸ್ಕೊಳ್ಬೇಕು. ಅದಕ್ಕೆ ಸ್ವಾತಂತ್ರ್ಯ ತೆಗೆದುಕೊಳ್ಬೇಕಾಗಿದೆ. ಸ್ವಾತಂತ್ರ್ಯದ ಮುಖಾಂತರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಾಣಬೇಕು ಅಂತೇಳಿ ಕಾರ್ಯಕ್ರಮಗಳನ್ನು ರೂಪಿಸಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಪ್ರಧಾನಮಂತ್ರಿ, ಜೈನರು, ಪಾರ್ಸಿ, ಸಿಖ್ಖರು ಎಲ್ಲ ಧರ್ಮದ ಜನರನ್ನು ರಕ್ಷಣೆ ಮಾಡಬೇಕು ಅಂತ ಭಾರತ ಸಂವಿಧಾನ ಹೇಳ್ತಾರೆ.
ಒಂದು ಕಡೆ Janasangh, R S S, B J ಪಿಯವರು ಕೋಮುವಾದಿ ಶಕ್ತಿಗಳಾಗಿ ರಾಷ್ಟ್ರದಲ್ಲಿ ಗೊಂದಲವನ್ನು ಮಾಡ್ತಾ ಇದ್ದಾರೆ, ಕೋಮು ಕಲಹಗಳನ್ನು ಮಾಡೋದ್ರಿಂದ ಶಾಂತಿ ಭಂಗವನ್ನು ಮಾಡ್ತಾ ಇದ್ದಾರೆ. ಮೋದಿಯವರು ಪ್ರಧಾನಿ ಆದಮೇಲೆ ರಾಷ್ಟ್ರದಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ರೈತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಪರಿಶಿಷ್ಟ ವರ್ಗ ಬುಡಕಟ್ಟಿನವ್ರಿಗಾಗಿ ಯಾರಿಗೂ ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟಿಲ್ಲ. ನೋಟು ಬಂದಿಯಿಂದ ಹಿಡಿದು ಜಿ ಎಸ್ ಟಿಯಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ವರ್ಗದ ಜನನು ನೊಂದಿದ್ದಾರೆ. ಆ ನೊಂದಿರೋ ಪರಿಣಾಮವಾಗಿ ಬಸವ ಕಲ್ಯಾಣದಲ್ಲಿ ವಿಧಾನಸಭೆ ಚುನಾವಣೆ ನಡೆಯುವಂಥ ಕಾಲದಲ್ಲಿ ರಾಹುಲ್ ಗಾಂಧಿ ಅವರೊಂದು ಭಾಷಣವನ್ನು ಮಾಡ್ತಾರೆ. ಕಾಂಗ್ರೆಸ್ ಒಂದು ಜಾತ್ಯತೀತ ಪಕ್ಷ, ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದಿದೆ, ಈ ಪಕ್ಷಕ್ಕೆ ತಾವು ಮತವನ್ನು ಕೊಡಿ, ಈ ರಾಷ್ಟ್ರದಲ್ಲಿ ಭಾರತದ ಬೆನ್ನೆಲುಬಾದಂಥ ರೈತರನ್ನು ಕಾಪಾಡೋದಕ್ಕೆ ನಾನು ಒಂದು ಕಾರ್ಯಕ್ರಮ ರೂಪಿಸ್ಕೊಳ್ತೇನೆ, ರೈತರ ಸಾಲ ಮನ್ನಾ ಮಾಡೋದೇ ನನ್ನ ಮುಖ್ಯ ಉದ್ದೇಶ ಇದೆ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾರೆ. ಬಹುತೇಕ ಅದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮೆಜಾರಿಟಿ ಬರ್ತಿದ್ರು ಕೂಡ ರಾಜಸ್ಥಾನ್, ಮಧ್ಯಪ್ರದೇಶ, ಛತ್ತೀಸ್ಗಢನಲ್ಲಿ ಸರ್ಕಾರವನ್ನು ಮಾಡಿ ಸರ್ಕಾರ ಮಾಡಿದ ಒಂದು ಕಾರ ಆದೇಶ ಹೊರಡಿಸಿ ಅವರ ಮನೆಗಳಿಗೆ ಪತ್ರವನ್ನು ಕಳಿಸಿ ವೆಂಕಟೇಶಪ್ಪ ಹಾಪ್ಕಾಮ್ಸ್ ಉಪಾಧ್ಯಕ್ಷರು, ನಮ್ಮ ಸ್ವಾಮಿ ತಾಲೂಕು ಸಮಿತಿ ಹಿರಿಯರಂತ ಕೃಷ್ಣಣ್ಣ ಅವರು ಮಾಜಿ ಹಾಪ್ಕಾಮ್ಸ್ನ ನಿರ್ದೇಶಕರಾದಂಥ ವೆಂಕಟೇಶ್ ಪ್ಲಸ್ ನಮ್ಮ ನಾರಾಯಣ ಇದ್ದಾರೆ, ಇನ್ನು ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಂತ ಗೋಬಳಪ್ಪ ಇದ್ದಾರೆ, ಶ್ರೀಕಾಂತ್ ಇದ್ದಾರೆ, ಈಗ ಎಲ್ಲ ಕೌನ್ಸಿಲರ್ಸ್ ಇದ್ದಾರೆ. ಎಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಅನ್ನು ಗೆಲ್ಲಿಸೋ ಕೆಲಸವನ್ನು ಮಾಡಬೇಕಂತ ಮನವಿ ಮಾಡ್ತಾ ನಾಳಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಯಶಸ್ವಿ ಮಾಡಬೇಕು, ನಾವು ಪತ್ರ ಹಾಕುವ ವಿಷಯದಲ್ಲಿ ಇಲ್ಲ ಜೊತೆಗೂಡಬೇಕು ಅಂತ ಹೇಳಿ ನಾನು ಮನವಿ ಮಾಡಿ.